ಗೌರಿಬಿದನೂರು ತಾಲೂಕಿನ ಡಿಪಾಳ್ಯ ಹೋಬಳಿ ಕೇಂದ್ರದಲ್ಲಿ ಸಂಕಲ್ಪ ಚಾರಿಟಬಲ್ ಟ್ರಸ್ಟ್ನಿಂದ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮದಲ್ಲಿ ಹೆಲ್ಮೆಟ್ ವಿತರಿಸಿ ಮಾತನಾಡಿದ ಮಂಚೇನಹಳ್ಳಿ ಠಾಣೆ ಪಿಎಸ್ಐ ಪುನೀತ್ ನಂಜರಾಯ್, ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ವಿಚಾರದಲ್ಲಿ ನಿರ್ಲಕ್ಷ್ಯತೆ ಮಾಡುವುದು ಬೇಡ. ನಿಮ್ಮ ಒಂದು ಸಣ್ಣ ನಿರ್ಲಕ್ಷ್ಯತನದಿಂದ ಇಡೀ ಕುಟುಂಬವೇ ಸಂಕಷ್ಟಕ್ಕೆ ಸಿಲುಕುವ ಸಾಧ್ಯತೆಗಳಿವೆ. ಈ ನಿಟ್ಟಿನಲ್ಲಿ ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ. ಟ್ರಸ್ಟ್ನಿಂದ ಉಚಿತವಾಗಿ ಹೆಲ್ಮೆಟ್ ನೀಡುತ್ತಿರುವುದು ಅವರಿಗಿರುವ ಸಮಾಜದ ಮೇಲಿನ ಕಾಳಜಿ ಎತ್ತಿ ತೋರಿಸುತ್ತದೆ ಎಂದರು.
ನೀವು ಎಷ್ಟೇ ಸಂಪಾದನೆ ಮಾಡಿದ್ರು ನಿಮ್ ಪ್ರಾಣ ಇದ್ರೇನೆ ನಿಮ್ಮ ಮನೆಯವ್ರ ಜೊತೆ ಇರಕ್ಕಾಗುತ್ತೆ, ಇಲ್ಲ ಎಲ್ಲಿರಕ್ಕಾಗುತ್ತೆ? ಆಮೇಲೆ ಎಲ್ಲ ಕಷ್ಟಪಟ್ಟು ದುಡಿತಾ ಇರ್ತಾರೆ ರೈತರು. ಇದನ್ನ ನಾನು ಹೇಳ್ತೀನಿ ಕೇಳಿ, ತುಂಬಾ ಮುಖ್ಯ ಇದು. ನಾವು ಯಾರೇ ಹೆಲ್ಮೆಟ್ ಹೇಳಿದ್ರು ಏನಂದ್ರೆ, ಸರ್ ಇಲ್ಲೇ ನಾವು ಜಮೀನ್ ಹತ್ರ ಹೋಗಿದ್ವಿ, ಇಲ್ಲೇ ನಾವು ಪಂಪ್ಸೆಟ್ ಹತ್ರ ಹೋಗಿದ್ವಿ, ಇಲ್ಲೇ ಇದ್ವಿ, ನಾವು ಲೋಕಲ್, ಹೀಗೆಲ್ಲ ಹೇಳ್ತಾರೆ. ಅಲ್ಲೇನು ಆಕ್ಸಿಡೆಂಟ್ ಆಗ್ಬಾರ್ದು ಅಂತ ಏನಿಲ್ವಲ್ಲ ಅಲ್ವಾ? ಎಲ್ರಿಗೂ ಆಗುವಂತ ಸಾಧ್ಯತೆಗಳಿದೆ ಅಲ್ವಾ? ಆಗ್ಬಾರ್ದು, ಇದು ಯಾರಿಗೂ ಈ ನೋವುಗಳು ಬರಬಾರ್ದು, ಬಟ್ ಆದ್ರೆ ಆಗುವಂತ ಸಾಧ್ಯತೆ ಇದೆ ಅಲ್ವಾ? ದಯವಿಟ್ಟು ಲೋಕಲ್ ಇರಲಿ, ನಾನ್ ಲೋಕಲ್ ಇರಲಿ, ಪ್ರಾಪರ್ ಪ್ರೊಟೆಕ್ಷನ್ ಹೆಲ್ಮೆಟ್ ವೇರ್ ಮಾಡ್ಕೊಂಡೇ ಹೋಗಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ನಿಮ್ಮ ಒಂದು ಜೀವ ನಿಮ್ಮ ಒಬ್ಬರು ಬೆಳವಣಿಗೆ ಅಲ್ಲ, ನಿಮ್ಮ ಕೌಟುಂಬಿಕ ಬೆಳವಣಿಗೆ, ನಿಮ್ಮ ಫ್ಯಾಮಿಲಿನೇ ನೀವು ಮೇಲ್ ತಂದು ನಿಲ್ಲಿಸುವಂತ ಜವಾಬ್ದಾರಿನ ಹೊತ್ಕೊಂಡು ಜೀವನ ಮಾಡ್ತಾ ಇರ್ತೀರ. ಆ ಒಂದು ಕಾರಣಕ್ಕೋಸ್ಕರ ನಾವು ಇದನ್ನ ಮನವಿ ಅಂತ ತಿಳ್ಕೊಳ್ಳಿ, ಆರ್ಡರ್ ಅಲ್ಲ, ಪೊಲೀಸ್ ಇಲಾಖೆ ಮನವಿ ಅಂತ ನೀವು ಅನ್ಕೊಳ್ಳಿ. ಸೊ ಇಲ್ಲಿ ಈಗಾಗಲೇ ಎಲ್ಲರೂ ಮಾತಾಡಿದರೆ ನಾನು ಹೆಚ್ಚಿನ ಸಮಯಾವಕಾಶಗಳನ್ನ ನಿಮ್ಗೆ ತಗೊಳ್ಳೋದಿಲ್ಲ. ಈ ಒಂದು ಮಾತನಾಡೋದಕ್ಕೆ ಅವಕಾಶ ನೀಡಿರ್ತಕ್ಕಂತಹ ಸಭೆ ಮೇಲೆ ಇರ್ತಕ್ಕಂತಹ ಗಣ್ಯರಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂತಹ ನಮ್ಮ ಎಲ್ಲ ಸೋದರ ಸೋದರಿಯರಿಗೂ ವಂದನೆಗಳನ್ನ ಹೇಳ್ತಾ ನಾನು ನಿಮ್ಮ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಹಿಂದ್.
ಇನ್ನು ಸಂಕಲ್ಪ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಿ ಕಾಂತರಾಜು ಮಾತನಾಡಿ, ಟ್ರಸ್ಟ್ನಿಂದ ತಮ್ಮ ತಂದೆಯವರ ಏಳನೇ ಪುಣ್ಯಸ್ಮರಣೆ ಕಾರ್ಯಕ್ರಮ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ವಿತರಿಸುವ ಮೂಲಕ ಆಚರಿಸಲಾಗುತ್ತಿದೆ. ಇದರ ಜೊತೆಗೆ ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಮತ್ತು ಬ್ರೆಡ್ ವಿತರಣೆ, ಡಿಪಾಳ್ಯ ಗ್ರಾಮದಲ್ಲಿ ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಇನ್ನು ಕ್ಷೇತ್ರದ ಬಡಜನರ ಸೇವೆ ಮಾಡಬೇಕೆಂಬ ಉದ್ದೇಶದಿಂದ ತಾಲೂಕಿನಲ್ಲಿ ಸೇವಾ ಕಾರ್ಯಕ್ರಮಗಳನ್ನು ಮಾಡುತ್ತಿರುವುದಾಗಿ ಹೇಳಿದರು.
ಈ ಒಂದು ದಿನದಲ್ಲಿ ಸರ್ಕಾರಿ ಆಸ್ಪತ್ರೆಯ ಡಾಕ್ಟರ್ ಸತೀಶ್ ಸರ್ ಅವರು ಬಂದಿದ್ದರು. ಅವರ ಕೈಯ ಒಂದು ಹಸ್ತಾಂತರದಿಂದ ಕೆಲವು ಜನಕ್ಕೆ ಹೆಲ್ಮೆಟ್ ಕಾರ್ಯಕ್ರಮವನ್ನು ಮುಗಿಸಿದ್ವಿ. ತದನಂತರ ನಮ್ಮ ಪೊಲೀಸ್ ಠಾಣೆ ಮಂಚನಹಳ್ಳಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸಾಹೇಬರು ಸಹ ಬಂದು ಅವ್ರ ಮುಖಾಂತರ ಸಹ ಕೆಲವು ಹೆಲ್ಮೆಟ್ ಕಾರ್ಯಕ್ರಮಗಳನ್ನು ಮುಗಿಸಿದ್ವಿ. ಈಗ ಹಣ್ಣು ಹಂಪಲುಗಳನ್ನು ಸಹ ಕೊಡಲಿಕ್ಕೆ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ತುಂಬ ಅದ್ಭುತವಾಗಿ ಮೂಡಿ ಬಂತು. ನನ್ನ ಎಲ್ಲ ದೀಪಳ್ಯ ಗ್ರಾಮದ ಗ್ರಾಮಸ್ಥರಿಗೆ ಹಾಗೂ ನನ್ನ ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸೋನಾಗಿದ್ದೀನಿ. ಈ ಒಂದು ನಮ್ಮ ತಂದೆಯ ಒಂದು ಏಳನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಆಶೀರ್ವಾದಕರವಾಗಿತ್ತು ಅಂತ ನಾನು ನೆನೆಸ್ತೀನಿ. ಈ ಒಂದು ಏಳನೇ ವರ್ಷದ್ದು ತುಂಬಾ ಅದ್ಭುತವಾಗಿ ನನ್ನ ಜೀವನದಲ್ಲಿ ಮೂಡಿ ಬಂತು.
R Manjunath, C T V news, Gauribidanur.